ಹೆಸರಾಂತ ನಟ ಅಂತ ಅನ್ನಿಸ್ಕೊಂಡು ಹಾಗೂ ಸಾಕಷ್ಟು ಕಾಮಿಡಿಯಾಗಿ ನಟನೆ ಮಾಡಿಕೊಂಡು ಇದ್ದಂಥ ಅದ್ಭುತವಾದ ಕಲಾವಿದ ಮತ್ತು ನಾಯಕ ನಟ ಶರಣ್ ಅವರು ಇದೀಗ ಇಹಲೋಕವನ್ನು ತ್ಯಜಿಸಿದ್ದಾರೆ ಅಂತ ಕೂಡ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಶರಣ್ ಅವ್ರಿಗೆ ಆಗಿದ್ದೇನು? ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟ ಶರಣ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸಾಕಷ್ಟು ಹೆಸರು ಮಾಡಿ ಸುಮಾರು ಒಂದು 20ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ಕೆಲಸವನ್ನು ಮಾಡಿ ನಂತರ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟರಾಗಿ ಗುರುತಿಸ್ಕೊಂಡಂಥ ಶರಣ್ ರಾಜ್ ಅವರು ಮೊನ್ನೆ ಒಂದು ಸಿನಿಮಾದ ಶೂಟಿಂಗ್ನ ನಿಮಿತ್ತವಾಗಿ ಇದ್ದರು. ಆ ಸಮಯದಲ್ಲಿ ಪಳನಿರಾಜ್ ಎಂಬ ಸ್ಟಂಟ್ ಮಾಸ್ಟ್ರು ತಮಿಳಿನಲ್ಲಿ ನಡೀತಿದ್ದಂಥ ಈ ಸಿನಿಮಾ ಅಜಿತ್ ಅವರು ನಾಯಕ ನಟರಾಗಿದ್ದಾರೆ. ಇಲ್ಲಿ ಈ ಫೈಟ್ ಸೀಕ್ವೆನ್ಸಲ್ಲಿ ಹಿಂದ್ಗಡೆಯಿಂದ ಲಾರಿ ಬಂದು ಹೊಡೆಯುವಂಥ ಒಂದು ಸೀಕ್ವೆನ್ಸ್ ಇರುತ್ತೆ. ಅದು ಪಳನಿರಾಜ್ ಅವರು ಸದ್ಯ ಶರಣ್ ರಾಜ್ ಎಲ್ಲಿರ್ತಾರೆ ಆ ಸಮಯಕ್ಕೆ ಮೂಮೆಂಟಲ್ಲಿ, ಅಂದರೆ 10 ಸೆಕೆಂಡ್ ಮುಂದಕ್ಕೆ ಗಾಡಿನ ಬ್ರೇಕ್ ಮಾಡಬೇಕಾಗುತ್ತೆ. ಅವ್ರು ಬ್ರೇಕ್ ಹಾಕೋದಿಲ್ಲ. ಸದ್ಯ ಹೊಡೆದಿದ್ದಾರೆ. ಕಾಲ ಸ್ಥಳದಲ್ಲಿ ತಲೆಗೆ ಬಿದ್ದಂಥ ಏಟು ತೀವ್ರವಾಗಿದ್ದರಿಂದ ಅಲ್ಲೇ ಸ್ಥಳದಲ್ಲಿ ಕೊನೆ ಸೆಳೆದಿದ್ದಾರೆ ಶರಣ್ ರಾಜ್. ಇದಕ್ಕೆ ಕಾರಣ ಪಳನಿರಾಜ್ ಹಳೇ ವೈಷಮ್ಯವೇ ಕಾರಣ ಅಂತ ಹೇಳಿ ಸದ್ಯ ಕುಟುಂಬದವರು ಕೂಡ ಈಗ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸದ್ಯ ಹುಡುಗಿ ಜೊತೆ ಮದುವೆನೂ ಕೂಡ.